ಗೆಳೆಯರೇ ನಮಸ್ಕಾರ. ಮರೆಯದ ಇತಿಹಾಸ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಕವಿರಾಜ್ ಗಿರಿಯಪ್ಪ. ಸ್ನೇಹಿತರೆ, ಜಗತ್ತಿನ ಯಾವ ದೇಶದ ಯಾವ ಮೂಲೆಗಾದರೂ ಹೋಗಿ ಹೇಳಿ, ನಿಮ್ಮ ಇತಿಹಾಸ ನೀವಂದುಕೊಂಡಿರೋದಕ್ಕಿಂತ ಹಳೆಯದು. ನಿಮ್ಮ ಹಿರಿಯರು ಪ್ರಪಂಚ ಕಾಣದ ವೈಭವದಲ್ಲಿ ಶ್ರೇಷ್ಠ ನಾಗರಿಕತೆಯೊಂದನ್ನು ನಡೆಸಿದ್ರು ಅಂತ ಅವರು ಖುಷಿಯಿಂದ ಕುಣಿದಾಡ್ಬಿಡ್ತಾರೆ. ಅದೇ ಮಾತನ್ನು ನಮ್ಮವ್ರಿಗೆ ಹೇಳಿದರೆ ಮೂಗು ಮುರಿಯೋದಂತೂ ಗ್ಯಾರಂಟಿ. ನಮಗಿನ್ನೂ ನಮ್ಮ ಪೂರ್ವಜರು ಎಲ್ಲಿಂದಲೋ ಬಂದು ಇಲ್ಲಿ ನೆಲೆಸಿದವರು, ನಮ್ಮದು ದಟ್ಟ ದಾರಿದ್ರ ಅನಾಗರಿಕ ದೇಶ, ನಾವು ಸಂಸ್ಕೃತಿಯನ್ನು ಕಲಿತದ್ದೇ ಬ್ರಿಟಿಷರಿಂದ ಅಂತೇವೆ, ಆರ್ಯ ದ್ರಾವಿಡ ಅನ್ನೋ ಕಚ್ಚಾಟದಲ್ಲಿ ಸಾಯ್ತೇವೆ. ಸ್ನೇಹಿತರೆ, ಕಹಿಯಾದರೂ ಸತ್ಯ, ಇದನ್ನು ನಾವು ಒಪ್ಕೊಳ್ಳೇಬೇಕು. ಹಿತ್ತಲ ಗಿಡ ಮದ್ದಲ್ಲ ಅನ್ನೋ ಗಾದೆ ಎಷ್ಟು ಸತ್ಯ ಅನಿಸುತ್ತೆ. ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳೋಕೆ ಹೊರಟಿರೋ ವಿಷಯ ನಿಮ್ಮೆಲ್ಲರಿಗೂ ತಮಾಷೆ, ಉತ್ಪ್ರೇಕ್ಷೆ ಅನಿಸಬಹುದು, ಆದರೆ ಇದು ಕಟು ಸತ್ಯ. 10,000 ವರ್ಷಗಳಿಗೂ ಹಿಂದೆ ಅಮೇರಿಕನ್ನರು ಕಣ್ಣು ಬಿಡುವ ಮೊದಲೇ, ಯುರೋಪಿಯನ್ನರು ಹುಟ್ಟುವ ಮೊದಲೇ ಪ್ರಪಂಚದ ಹೆಚ್ಚಿನ ಕಡೆ ಬಟ್ಟೆ ಹಾಕದೆ ತಿರುಗುತ್ತಿದ್ದ ಕಾಲದಲ್ಲಿ ನಮ್ಮ ಕಣ್ಣು ಕೋರೈಸುವ ಅದ್ಭುತ ವೈದಿಕ ನಾಗರಿಕತೆಯೊಂದಿಗೆ ನಮ್ಮ ಭಾರತ ಉಚ್ಛ್ರಾಯ ಸ್ಥಿತಿಯನ್ನು ತಲುಪಿತ್ತು. ನಾವಿಂದು ನೆನೆಸಿಕೊಂಡು ತಲೆ ಎತ್ತಿ ನಿಲ್ಲುವಂತೆ ಮಾಡಿ ಅವಿಚ್ಛಿನ್ನವಾಗಿ ಅಖಂಡವಾಗಿ ವಿಕಸನಗೊಂಡಿತ್ತು. ಸ್ನೇಹಿತರೆ, ಇಲ್ಲಿಯ ತನಕ ನಾವು ಹೌದೆಂದು ನಂಬಿಕೊಂಡು ತಲೆಯಾಡಿಸಿಕೊಂಡು ಬಂದಿರೋದೇನೆಂದರೆ, ಕ್ರಿಸ್ತಪೂರ್ವ 327ರ ಸುಮಾರಿಗೆ, ಅಂದರೆ ಮೌರ್ಯರ ಕಾಲದಲ್ಲಿ ಅಲೆಕ್ಸಾಂಡರ್ ನಮ್ಮ ದೇಶದ ಮೇಲೆ ದಂಡಯಾತ್ರೆ ನಡೆಸುವ ತನಕವೂ ನಮ್ಮ ದೇಶಕ್ಕೆ ಇದು ನಮ್ಮ ಇತಿಹಾಸ ಎಂದು ತಿಳಿಯಬಹುದಾದ ಇತಿಹಾಸ ಇರಲೇ ಇಲ್ಲ. ಈ ಗ್ರೀಕ್ ವೀರ ತನ್ನ ಜೊತೆ ಕರೆತಂದ ಕೆಲವು ಮೇಧಾವಿಗಳು ಎಂದು ಹಣೆಪಟ್ಟಿ ಕಟ್ಟಿಕೊಂಡವರು ಬರೆದಿಟ್ಟ ಪ್ರಾಚೀನ ದಾಖಲೆಗಳಿಂದಲೇ ಭಾರತದ ಇತಿಹಾಸ ಆರಂಭವಾಗುವುದು ಅಂತ. ಇವನ ಕಾಲದ ನಂತರ ಅಂದರೆ ಕ್ರಿಸ್ತಪೂರ್ವ 4ನೇ ಶತಮಾನದಲ್ಲಿ ಮೆಗಸ್ತಾನಿಸ್ ಎನ್ನುವ ಗ್ರೀಕ್ ಇತಿಹಾಸಕಾರ ಬರೆದ ಇಂಡಿಕಾ ಭಾರತ ಇತಿಹಾಸದ ಕುರಿತಾದ ಮೊಟ್ಟ ಮೊದಲ ಅಧಿಕೃತ ದಾಖಲೆ ಎಂದು ನಮ್ಮ ಕೆಲವು ಇತಿಹಾಸಕಾರರಿಂದ ಮುಕ್ತ ಕಂಠದಿಂದ ಶ್ಲಾಘಿಸಲ್ಪಟ್ಟಿದೆ. ತಮಾಷೆ ಏನಪ್ಪಾ ಅಂದರೆ, ಸುಮಾರು 1,500 ವರ್ಷಗಳಷ್ಟು ಹಿಂದಿನ ಹೆಸರೊಂದನ್ನು ಉಳಿಸಿಕೊಂಡು ಮತ್ತೆಲ್ಲವನ್ನ ನಾಮಾವಶೇಷಗೊಳಿಸಿರುವ ಈ ಕೃತಿಯೇ ನಮ್ಮ ಈಗಿನ ಇತಿಹಾಸಕಾರರಿಗೆಲ್ಲ ನಮ್ಮ ಇತಿಹಾಸವನ್ನು ನಿರ್ಧರಿಸಲಿರುವ ಏಕೈಕ ಚಾರಿತ್ರಿಕ ಆಧಾರ. ಗೆಳೆಯರೇ, ಒಂದನೇ ಸೆಲ್ಯೂಕಸ್ ನಿಕೋಟರ್ನ ರಾಯಭಾರಿಯಾಗಿ ಚಂದ್ರಗುಪ್ತ ಮೌರ್ಯನ ರಾಜಧಾನಿಯಾದ ಪಾಟಲಿಪುತ್ರದಲ್ಲಿದ್ದುಕೊಂಡು ಮೆಗಸ್ತಾನಿಸನು ಇಂಡಿಕಾವನ್ನು ರಚಿಸಿದ. ಇದು ತತ್ಕಾಲೀನ ಭಾರತದ ಆಡಳಿತಾತ್ಮಕ, ಸಾಮಾಜಿಕ, ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಪರಿಣಾಮಕಾರಿಯಾಗಿ ಬೆಳಕು ಬೀರುತ್ತದೆ ಎಂದು ನಾವು ಓದಿದ ಪಠ್ಯಪುಸ್ತಕಗಳಲ್ಲೆಲ್ಲ ಪುಂಖಾನುಪುಂಖವಾಗಿ ಓದುತ್ತಾರೆ. ನಮ್ಮ ಪುರಾಣೇತಿಹಾಸಗಳಲ್ಲಿ ಸೂಚ್ಯವಾಗಿ ನಿಖರವಾಗಿ ದಿನ, ತಾರೀಕು, ಸಂವತ್ಸರಗಳು ಮಾತ್ರವಲ್ಲದೆ ನಕ್ಷತ್ರಗಳ ಚಲನೆ, ಅವುಗಳ ಸ್ಥಾನವನ್ನು ಸೇರಿದಂತೆ ಸೂಕ್ಷ್ಮಾತಿ ಸೂಕ್ಷ್ಮ ಅಂಶಗಳನ್ನು ಬರೆದಿಟ್ಟಿರುವಾಗ ಅವ್ಯಾವುವೂ ನಮಗೆ ಸರಿ ಅನ್ಸೋದಿಲ್ಲ. ಗೆಳೆಯರೆ, ನಾನಿಲ್ಲಿ ಹೇಳ್ತಿರೋದು ನಾವು ಓದುತ್ತಿರುವ ಇತಿಹಾಸ ಸುಳ್ಳು ಅಂತಲ್ಲ.
ಬದಲಾಗಿ ನಾವು ಓದುತ್ತಿರುವ ಇತಿಹಾಸದ ಕಾಲಮಾನವೇ ಸುಳ್ಳು ಅಂತ. ಗೆಳೆಯರೆ, ನಾವಿಲ್ಲಿ ಗಂಭೀರವಾಗಿ ಯೋಚಿಸಬೇಕಾಗಿರೋ ವಿಚಾರ ಏನಪ್ಪಾ ಅಂದ್ರೆ, ಯಾವುದೋ ಕಾಣದ ದೇಶದಿಂದ ಬಂದಂತಹ ಒಬ್ಬ ವ್ಯಕ್ತಿ ತಾನರಿಯದ ದೇಶದ ಬಗ್ಗೆ ಬರೆದ ಪುಸ್ತಕ ನಮಗೆ ಇತಿಹಾಸದ ಆಧಾರ ಆಗೋದಾದ್ರೆ, ನಮ್ಮದೇ ಶಾಸ್ತ್ರ, ವೇದ, ಪುರಾಣಗಳು ಯಾಕೆ ನಮಗೆ ಇತಿಹಾಸದ ದಾಖಲೆಗಳಾಗ್ಲಿಲ್ಲ ಅಂತ ಹೇಳಿ ಇದು ಬೇಸರದ ಸಂಗತಿ ಅಲ್ವಾ ಗೆಳೆಯರೆ? ಕಲಿಯುಗ ಪ್ರಾರಂಭವಾದದ್ದು ಮಹಾಭಾರತ ಯುದ್ಧ ನಡೆದ 36ನೇ ವರ್ಷವಾದ ಕ್ರಿಸ್ತಪೂರ್ವ 3102ರಲ್ಲಿ ಅಂಥೇಳಿ ವೈಜ್ಞಾನಿಕವಾಗಿ ಹೇಳಲ್ಪಟ್ಟಿದೆ, ಹಾಗೆ ಸಾಬೀತಾಗಿದೆ ಕೂಡ. ಕಲಿಯುಗದ ಆರಂಭ ಪ್ರಮಾದಿ ಸಂವತ್ಸರದ ಯುಗಾದಿಯಂದು. ಆ ದಿನ ಮೇಷರಾಶಿಯಲ್ಲಿ 7 ಗ್ರಹಗಳು ಸೇರಿದ್ದವೆಂದು ನಮ್ಮ ಪುರಾಣಗಳು ದಾಖಲಿಸಿದ ಸತ್ಯಕ್ಕೆ ಖಗೋಳಶಾಸ್ತ್ರಜ್ಞರ ಸಹಮತ ಕೂಡ ಇದೆ. ಮಹಾಭಾರತ ಯುದ್ಧದಿಂದ ಆರಂಭಿಸಿ ಬೇರೆ ಬೇರೆ ರಾಜರ ಆಳ್ವಿಕೆಯ ಕ್ರಮಗಳನ್ನು ಭಾಗವತ ಪುರಾಣ, ಮತ್ಸ್ಯ ಪುರಾಣ, ವಾಯು, ಬ್ರಹ್ಮಾಂಡ, ಭವಿಷ್ಯತ್ ಮತ್ತು ವಿಷ್ಣು ಪುರಾಣಗಳಿಂದ ತಿಳಿದು ಬರುತ್ತೆ. ಇದಲ್ಲದೆ ಪ್ರಾಚೀನ ಖಗೋಳಶಾಸ್ತ್ರಜ್ಞರಾದ ವೃದ್ಧಗಗ್ರ ಹಾಗೂ 6ನೇ ಶತಮಾನದಲ್ಲಿದ್ದ ಪ್ರಸಿದ್ಧ ಗಣಿತಶಾಸ್ತ್ರಜ್ಞ ಹಾಗೂ ಖಗೋಳಶಾಸ್ತ್ರಜ್ಞ ವರಹಮಿಹಿರನ ಬೃಹತ್ ಸಂಹಿತೆ, ಶತಪಥ ಬ್ರಾಹ್ಮಣ, ಕಲ್ಹಣನ ರಾಜತರಂಗಿಣಿ, ನೇಪಾಳ ರಾಜವಂಶಾವಳಿ, ಭಾಸ್ಕರಾಚಾರ್ಯರ ಸಿದ್ಧಾಂತ ಶಿರೋಮಣಿ, ಸೋಮನಾಥ ಮಿಶ್ರನ ಜ್ಯೋತಿಷ್ಯ ಕಲ್ಪಲತ, ಕಲಿಯುಗ ರಾಜವೃತ್ತಾಂತಗಳವರೆಗೆ ಲೆಕ್ಕವಿಲ್ಲದಷ್ಟು ಪೌರಾಣಿಕ ಐತಿಹಾಸಿಕ ಕೃತಿಗಳು ಖಚಿತವಾಗಿಯೇ ವಿವರಿಸಿವೆ. ನಮಗೆ ಇವಾವುವೂ ಕಾಣಿಸೋದೇ ಇಲ್ಲ. ಗೆಳೆಯರ, ಮಹಾಭಾರತ ಯುದ್ಧದಲ್ಲಿ ಜರಾಸಂಧನ ಮಗ ಸಹದೇವ ಸತ್ತೋಗ್ತಾನೆ. ಅವನ ಮಗ ಸೋಮದಿಯು ಗಿರಿವ್ರಜದಲ್ಲಿ ರಾಜನಾಗಿ 58 ವರ್ಷ ರಾಜ್ಯಭಾರ ಮಾಡ್ತಾನೆ ಎಂಬುದಾಗಿ ಮತ್ಸ್ಯಪುರಾಣದಲ್ಲಿ ಬೃಹದ್ರಥ ವಂಶದ ಮಗಧರಾಜನ ಬಗ್ಗೆ ಉಲ್ಲೇಖವಿದೆ. ಅದೇ ಮತ್ಸ್ಯಪುರಾಣದ 273ನೇ ಅಧ್ಯಾಯದಲ್ಲಿ ಪರೀಕ್ಷಿತ ಹುಟ್ಟಿದ ನಂತರ ಮಹಾಪದ್ಮನ ಪಟ್ಟಾಭಿಷೇಕದವರೆಗೆ 1500 ವರ್ಷಗಳಾದವು ಅಂತ ಹೇಳಲಾಗಿದೆ. ಮಹಾಪದ್ಮನಂದನಿಂದ ಆಂಧ್ರ ಪುಲೋಮನ ನಡುವಿನ ಅವಧಿ 836 ವರ್ಷಗಳು. ಅಂದ್ರೆ ಪರೀಕ್ಷಿದ್ರಾಜನ ಕಾಲದಿಂದ ಆಂಧ್ರರ ಪತನದವರೆಗೆ 1800 ವರ್ಷಗಳು ಕಳೆದಂತಾಗತ್ತೆ. ಪರೀಕ್ಷಿತನ ಜನನದಿಂದ ಆಂಧ್ರ ರಾಜರ ಕಾಲದವರೆಗೆ ಹೀಗೆ 2700 ವರ್ಷಗಳಲ್ಲಿ ಅಗ್ನಿ ನಕ್ಷತ್ರದಲ್ಲಿನ ಸಪ್ತರ್ಷಿ ಮಂಡಲದ ಒಂದು ಸುತ್ತು ಪೂರ್ಣಗೊಳ್ತು. ಮಹಾಭಾರತ ನಡೆಯುವುದಕ್ಕಿಂತ 571 ವರ್ಷಗಳ ಮೊದಲು ಅಂದ್ರೆ ಕ್ರಿಸ್ತಪೂರ್ವ 3709ರಲ್ಲಿ ಕುರುವಂಶದ ಬೃಹದ್ರಥನಿಂದ ರಾಜಗೃಹ ಅಥವಾ ಗಿರಿವ್ರಜವನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಮಗಧ ಸಾಮ್ರಾಜ್ಯ ಅಥವಾ ಬೃಹದ್ರಥ ರಾಜವಂಶ ಸ್ಥಾಪಿಸಲ್ಪಡ್ತು. ಬೃಹದ್ರಥ ವಂಶದ 10ನೇ ತಲೆಮಾರು ಅಂದ್ರೆ ಮಹಾಭಾರತದ ಸಂದರ್ಭದಲ್ಲಿ ಭೀಮನಿಂದ ಕೊಲ್ಲಲ್ಪಟ್ಟ ಮಗಧದ ರಾಜ ಜರಾಸಂಧ, ಜರಾಸಂಧನ ಮಗ ಸಹದೇವ, ಸಹದೇವನ ನಂತರ ಈ ವಂಶದ 22 ರಾಜರು ಒಟ್ಟು 1006 ವರ್ಷಗಳ ಕಾಲ ಅಂದರೆ ಕ್ರಿಸ್ತಪೂರ್ವ 2132ರವರೆಗೆ ಮಗಧ ರಾಜ್ಯವನ್ನ ಆಳ್ವಿಕೆ ನಡೆಸಿದ್ದಾರೆ. ಬೃಹದ್ರಥ ವಂಶದ ಕೊನೆಯ ದೊರೆ ರಿಪುಂಜಯನನ್ನ ಹತ್ಯೆಗೈದು ಅವನ ಮಂತ್ರಿಯಾಗಿದ್ದ ಶುನಕ ತನ್ನ ಮಗ ಪ್ರದ್ಯೋತನನನ್ನ ಪಟ್ಟಕ್ಕೇರಿಸಿದ. ಕ್ರಿಸ್ತಪೂರ್ವ 2132ರಿಂದ ಕ್ರಿಸ್ತಪೂರ್ವ 1994ರವರೆಗೆ 138 ವರ್ಷಗಳ 5 ತಲೆಮಾರುಗಳ ಕಾಲ ಮಗಧವನ್ನಾಳಿದವರು ಈ ಪ್ರದ್ಯೋತನ ರಾಜವಂಶದವರು. ಪ್ರದ್ಯೋತನ ವಂಶದವರ ನಂತರ ಕ್ರಿಸ್ತಪೂರ್ವ 1994ರಿಂದ 1634ರವರೆಗೆ 360 ವರ್ಷಗಳ ಕಾಲ ಮಗಧವು ಶಿಶುನಾಗ ವಂಶದ 10 ರಾಜರುಗಳಿಂದ ಆಳಲ್ಪಡ್ತು. ಈ ಸಾಮ್ರಾಜ್ಯವನ್ನು ಸ್ಥಾಪಿಸಿದವನು ಶಿಶುನಾಗ. ಇವನ ಮಗ ಕಾಕವರ್ಣ. ಶಿಶುನಾಗರ 4, 5, 6ನೇ ರಾಜರಾದ ಕ್ಷೇಮಜಿತ್, ಬಿಂದುಸಾರ ಮತ್ತು ಅಜಾತಶತ್ರುಗಳ ಕಾಲದಲ್ಲಿಯೇ ಬುದ್ಧನು ಬದುಕಿದ್ದ ಅಂತ ಹೇಳಿ ಪುರಾಣ ಇತಿಹಾಸಗಳು ಹೇಳ್ತಾವೆ. ಗೆಳೆಯರೇ, ಮಹಾಭಾರತ ಯುದ್ಧ ನಡೆದು ಸುಮಾರು 1500 ವರ್ಷಗಳು ಗತಿಸಿದ್ವು. ಅಂದ್ರೆ ಕ್ರಿಸ್ತಪೂರ್ವ 1634ರಲ್ಲಿ ಮಗಧದಲ್ಲಿ ಮಹಾಪದ್ಮನಂದನ ಪಟ್ಟಾಭಿಷೇಕ ನಡೆಯಿತು. ಅವನು ಅವನ ಮಕ್ಕಳು ಸೇರಿ ನವನಂದರು 100 ವರ್ಷಗಳವರೆಗೆ ಆಳ್ವಿಕೆ ನಡೆಸಿದ್ರು. ನಂದರಿಂದ ತನಗಾದ ಅವಮಾನಕ್ಕೆ ಪ್ರತೀಕಾರವಾಗಿ ನಂದರ ಕೊನೆಯ ಅರಸ ಧನನಂದನನ್ನ ಚಂದ್ರಗುಪ್ತ ಮೌರ್ಯನೆಂಬ ಯುವರಾಜನ ಸಹಾಯದಿಂದ ಚಾಣಕ್ಯ ಕೊಲ್ಲಿಸಿದ ಮತ್ತು ಅವನನ್ನೇ ಕ್ರಿಸ್ತಪೂರ್ವ 1534ರಲ್ಲಿ ಮಗಧದ ಸಿಂಹಾಸನವನ್ನೇರಿಸಿದ. 316 ವರ್ಷಗಳ ಮೌರ್ಯ ವಂಶದ ಆಳ್ವಿಕೆಯ ನಂತರ 891 ವರ್ಷಗಳು ಶುಂಗ, ಕಾಣ್ವ ಮತ್ತು ಆಂಧ್ರ ವಂಶಗಳು ಮಗಧವನ್ನಾಳ್ತವೆ. ಆಂಧ್ರ ವಂಶದ ಕೊನೆಯ ರಾಜ ಚಂದ್ರಶ್ರೀ ಅಥವಾ ಚಂದ್ರಮಸು. ಇವನ ಆಳ್ವಿಕೆಯಲ್ಲಿ ಅಂದ್ರೆ ಕ್ರಿಸ್ತಪೂರ್ವ 327ರಲ್ಲಿಯೇ ಅಲೆಕ್ಸಾಂಡರ್ನ ದಂಡಯಾತ್ರೆ ನಡೆದದ್ದು. ಈ ಚಂದ್ರಮಸುವನ್ನೇ ಗ್ರೀಕ್ ಲೇಖಕರು ಆಗ್ರೋಮಿ ಅಥವಾ ಕ್ಸಾಂಡ್ರಮಸ್ ಎಂದು ಕರೆದಿದ್ದಾರೆ. ಮೊದಲನೇ ಚಂದ್ರಗುಪ್ತನು ಅದೇ ವರ್ಷ ಚಂದ್ರಮಸುವನ್ನು ಅವನ ಮಗ ಪುಲೋಮನನ್ನು ಹತ್ಯೆಗೈದು ಆಂಧ್ರಭೃತ್ಯ ವಂಶವನ್ನ ಸ್ಥಾಪಿಸಿ ಪಾಟಲಿಪುತ್ರವನ್ನ ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಅಧಿಕಾರಕ್ಕೇರ್ತಾನೆ. ಈ ಆಂಧ್ರಭೃತ್ಯರೇ ಭಾರತೀಯ ಇತಿಹಾಸದ ಸುವರ್ಣಯುಗ ನಿರ್ಮಾತೃ ಎನಿಸಿಕೊಂಡಿರೋ ಗುಪ್ತರು. ವಿಷ್ಣು ಪುರಾಣದಲ್ಲಿ ಆಂಧ್ರಭೃತ್ಯ ಸಪ್ತಃ ಎಂದು ಮತ್ತು ಮತ್ಸ್ಯ ಪುರಾಣದಲ್ಲಿ ಆಂಧ್ರಾಣಾಂ ಸಂಸ್ಥಿತಾ ರಾಜ್ಯೇ ತೇಷಾಂ ಭೃತ್ಯಾನ್ವಯೇ ಸಪ್ತೈವಾಂಧ್ರ ಭವಿಷ್ಯಂತಿ ಎಂದು ಆಂಧ್ರರ ಬಳಿಕ ಆಂಧ್ರಭೃತ್ಯ ವಂಶದ 7 ರಾಜರುಗಳು ರಾಜ್ಯವನ್ನಾಳಿದ್ದನ್ನ ತಿಳಿಸುತ್ತೆ. ಗುಪ್ತರ ಚಂದ್ರಗುಪ್ತನ ಕಾಲದಲ್ಲಿ ಗ್ರೀಕ್ ರಾಜ ಸೆಲ್ಯೂಕಸ್ನ ರಾಯಭಾರಿಯಾಗಿ ಭಾರತಕ್ಕೆ ಮೆಗಸ್ತಾನಿಸ್ ಬಂದ. ಈ ಚಂದ್ರಗುಪ್ತನ ಮಗನೇ ಇತಿಹಾಸ ಕಂಡ ಅಪ್ರತಿಮ ದಂಡನಾಯಕನೆಂದು ಹೊಗಳಲ್ಪಟ್ಟಿರ್ತಕ್ಕಂತಹ ಸಮುದ್ರಗುಪ್ತ. ಈ ರಾಜರ ವಂಶಕ್ರಮವನ್ನ ಹಿಂದೂ ಪುರಾಣಗಳು ಮಾತ್ರವಲ್ಲದೆ ಪ್ರಾಚೀನ ಬೌದ್ಧ ಸಾಹಿತ್ಯಗಳು, ವಿಲಿಯಂ ಜೋನ್ಸ್ನಂತಹ ಮಹಾನ್ ಇತಿಹಾಸಕಾರರು ಒಪ್ಕೊಂಡಿದ್ದಾರೆ. ಇಷ್ಟೆಲ್ಲ ಪ್ರಮಾಣ ಗ್ರಂಥಗಳಿದ್ರೂ ಸಹ ಕ್ರಿಸ್ತಪೂರ್ವ 1534ರಲ್ಲಿದ್ದ ಚಂದ್ರಗುಪ್ತ ಮೌರ್ಯನನ್ನ ಕ್ರಿಸ್ತಪೂರ್ವ 327ಕ್ಕೆ ನಮ್ಮ ಇತಿಹಾಸಕಾರರು ತಂದು ನಿಲ್ಲಿಸಿದ್ರು. ಇದು ಮೆಗಸ್ತಾನಿಸನ ಕೊಡುಗೆ. ಈ ಚಂದ್ರಗುಪ್ತ ಮೌರ್ಯನನ್ನೇ ಅಲೆಕ್ಸಾಂಡರ್ನ ಸಮಕಾಲೀನನನ್ನಾಗಿಸಿ ಭಾರತದ ಚರಿತ್ರೆಯ 1500 ವರ್ಷಗಳನ್ನೇ ಬ್ರಿಟಿಷರು ಇಲ್ಲವಾಗಿಸ್ಬಿಟ್ರು. ಪರಮನೀಚ ಬ್ರಿಟಿಷರು ಮಾಡಿಟ್ಟು ಹೋದಂತಹ ತಪ್ಪು ಕಾಲ ನಿರ್ಣಯಗಳನ್ನೇ ಸರಿ ಎಂದುಕೊಂಡು ಅವರು ಹೋದ ನಂತರವೂ ನಾವು ಅಪ್ಕೊಂಡು ಒಪ್ಕೊಂಡು ಕುಣಿದಾಡ್ತಾ ಇದ್ದೇವೆ.
ಸ್ನೇಹಿತರೆ, ಹಾಗಂತ ಬ್ರಿಟಿಷರು ಸುಮ್ಮನೆ ಊಹಿಸಿ ಕಾಲಗಣನೆ ಮಾಡಲಿಲ್ಲ. ಅವರಿಗಿದ್ದ ಆಧಾರ ಗ್ರೀಕ್ ಲೇಖಕರು ಉಲ್ಲೇಖಿಸಿದ್ದ ಸ್ಯಾಂಡ್ರೋಕಾಟಸ್ ಎಂಬ ಹೆಸರು. ಮೆಗಸ್ತಾನಿಸ್ ಮಾತ್ರವಲ್ಲದೆ ಡಿಯೋಡೋರಸ್, ಕರ್ಟಿಯಸ್ನಂತಹ ಗ್ರೀಕ್ ಲೇಖಕರೇ ಸ್ಯಾಂಡ್ರಮಸ್ನನ್ನ ಕೊಂದು ಸ್ಯಾಂಡ್ರೋಕಾಟಸ್ ಪಟ್ಟಕ್ಕೇರಿದನೆಂದು, ಆತನ ನಂತರ ಅವನ ಮಗ ಸ್ಯಾಂಡ್ರೋಸಿಫ್ಟಸ್ ರಾಜ್ಯವಾಳಿದನೆಂದು ಹೇಳಿದ್ದಾರೆ. ಚಂದ್ರಗುಪ್ತ ಮೌರ್ಯ ಧನನಂದನನ್ನ ಕೊಂದು ಸಿಂಹಾಸನಕ್ಕೇರಿದ. ಅವನ ನಂತರ ಆಳಿದವನು ಚಂದ್ರಗುಪ್ತನ ಮಗ ಬಿಂದುಸಾರ. ಚಂದ್ರಗುಪ್ತನು ಚಂದ್ರಮಸುವನ್ನು ಕೊಂದು ಗುಪ್ತವಂಶವನ್ನು ಸ್ಥಾಪಿಸಿದ್ದು. ಅವನ ನಂತರ ಅವನ ಮಗ ಸಮುದ್ರಗುಪ್ತ ರಾಜನಾಗ್ತಾನೆ. ಇದನ್ನೇ ಕ್ಸಾಂಡ್ರಮಸ್ ಮತ್ತು ಸ್ಯಾಂಡ್ರೋಸಿಫ್ಟಸ್ ಹೆಸರುಗಳು ಧನನಂದ ಮತ್ತು ಬಿಂದುಸಾರನ ಗ್ರೀಕ್ ಅಪಭ್ರಂಶದ ಹೆಸರುಗಳಾಗಿರಬೇಕು, ಅಥವಾ ಚಂದ್ರಮಸ್ ಮತ್ತು ಸಮುದ್ರಗುಪ್ತನದ್ದೋ ಇರಬೇಕು. ಸ್ಯಾಂಡ್ರೋಕಾಟಸ್ ಆ ಕಾಲದ ಭಾರತೀಯ ರಾಜರಲ್ಲೇ ಶ್ರೇಷ್ಠನಾಗಿದ್ದನೆಂದು ಗ್ರೀಕರು ಉಲ್ಲೇಖಿಸಿದ್ದಾರೆ. ಕುಲೀನ ಮತದವನೆಂದು, ದೊಡ್ಡ ಸೈನ್ಯದೊಂದಿಗೆ ಇಡೀ ಭಾರತವನ್ನೇ ಗೆದ್ದನೆಂದು ಗ್ರೀಕ್ ಇತಿಹಾಸಕಾರ ರಾಯಭಾರಿಗಳು ಹೇಳಿದ್ದಾರೆ. ಚಾಣಕ್ಯನ ಬೆಂಬಲದಿಂದ ಶೂದ್ರ ಸ್ತ್ರೀಯ ಮಗನಾದ ಚಂದ್ರಗುಪ್ತ ಮೌರ್ಯ ಕೋಸಲ, ವಿದೇಹದಂತಹ ಅಕ್ಕಪಕ್ಕದ ರಾಜರ ಸಹಾಯದಿಂದ ಅಧಿಕಾರವನ್ನು ಉಳಿಸಿಕೊಂಡಿದ್ದನ್ನು ಬಿಟ್ಟರೆ ಅವನು ಅಂತಹ ಶ್ರೇಷ್ಠ ರಾಜನಾಗಿರಲಿಲ್ಲ. ಆದರೆ ಮೊದಲನೇ ಚಂದ್ರಗುಪ್ತ ಹಾಗಲ್ಲ. ಸೂರ್ಯವಂಶಕ್ಕೆ ಸೇರಿದ ಇವನಿಗೆ ವಿಜಯಾದಿತ್ಯನೆಂಬ ಬಿರುದಿತ್ತು. ಇವನ ಮಗ ಸಮುದ್ರಗುಪ್ತನು ಅಶೋಕಾದಿತ್ಯನೆಂದು, ಮೊಮ್ಮಗ ಎರಡನೇ ಚಂದ್ರಗುಪ್ತನು ವಿಕ್ರಮಾದಿತ್ಯನೆಂದು ಬಿರುದಾಂಕಿತರಾಗಿದ್ರು. ತನ್ನ ಗುಪ್ತಚರರಿಂದ ಚಂದ್ರಗುಪ್ತನ ಸೈನ್ಯ ಬಲವನ್ನು ತಿಳಿದುಕೊಂಡ ಗ್ರೀಕ್ ರಾಜ ಅಲೆಕ್ಸಾಂಡರ್ನಿಗೆ ಕೈಕಾಲ ನಡುಕ ಶುರುವಾಗಿ ಗಂಗೆಯನ್ನು ದಾಟದೆ ತನ್ನ ದಂಡಯಾತ್ರೆಯನ್ನು ಬಿಟ್ಟು ಓಡಿ ಹೋದನಂತೆ. 1000 ವರ್ಷಗಳಿಗಿಂತ ಹೆಚ್ಚು ಕಾಲ ಅಂತರವನ್ನು ಹೊಂದಿರುವ ಈ ಇಬ್ಬರು ಚಂದ್ರಗುಪ್ತರಿಗೆ ಎಲ್ಲಿಂದೆಲ್ಲಿಯ ಸಂಬಂಧವೋ ತಿಳಿಯುತ್ತಿಲ್ಲ. ಅಶೋಕನ ಕಥೆಯೂ ಅಷ್ಟೇ. ಇತಿಹಾಸದಲ್ಲಿ ಮೂವರು ಅಶೋಕರ ಉಲ್ಲೇಖವಿದೆ. ಕಲ್ಹಣನ ರಾಜತರಂಗಿಣಿಯಲ್ಲಿ ಪ್ರಸ್ತಾಪಿಸಲ್ಪಟ್ಟ ಕಾಶ್ಮೀರವನ್ನಾಳಿ ತದನಂತರ ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡ ಗೋನಂದ ವಂಶದ ಧರ್ಮಾಶೋಕ ಮೊದಲನವನು. ಈತ ಕಾಶ್ಮೀರವನ್ನಾಳಿದ 48ನೇ ಅರಸು. ಇವನ ಮರಿಮೊಮ್ಮಗನೇ ಕನಿಷ್ಕ ಚಕ್ರವರ್ತಿ. ಎರಡನೆಯವನು ಇದೇ ಕಾಲದಲ್ಲಿದ್ದ ಅಶೋಕವರ್ಧನನೆಂದು ಹೆಸರಾಗಿದ್ದ ಚಂದ್ರಗುಪ್ತ ಮೌರ್ಯನ ಮೊಮ್ಮಗ. ಮೂರನೆಯವನು ನಾವು ಹೆಬ್ಬಂಡೆ ಶಾಸನಗಳನ್ನು ಬರೆಸಿದ ಅಂದುಕೊಳ್ಳುವ ಮಹಾಶೋಕನೆಂದು ಹೆಸರಾಗಿದ್ದ ಸಮುದ್ರಗುಪ್ತ. ಎಷ್ಟೋ ಶತಮಾನಗಳ ನಂತರ ಬಂದ ದೀಪವಂಶ ಎನ್ನುವ ಗ್ರಂಥ ಮತ್ತು ಅಶೋಕವದನದಂಥವುಗಳೆಲ್ಲ ಕ್ರಿಸ್ತಪೂರ್ವ 3ನೇ ಶತಮಾನದ ಸುಮಾರಿಗೆ ಇಡೀ ಭರತಖಂಡವನ್ನ ಏಕಚಕ್ರಾಧಿಪತ್ಯದಡಿ ತಂದು ಆಳಿದ ಈ ಸಮುದ್ರಗುಪ್ತನ ಕುರಿತಾಗಿರುವವೆ. ಇವನ ಜೀವನ ಚರಿತ್ರೆಯನ್ನು ಬರೆದ ಹರಿಸೇನ, ಕಲಿಯುಗ ರಾಜವೃತ್ತಾಂತ, ಕಲ್ಹಣನ ರಾಜತರಂಗಿಣಿಗಳೆಲ್ಲ ಈ ಅಶೋಕನನ್ನೇ ಹಾಡಿ ಹೊಗಳಿವೆ. ಬೌದ್ಧರ ಮಂಜುಶ್ರೀ ಮೂಲಕಲ್ಪದಲ್ಲಿರುವ ಹೆಸರು ಇದೇ ಸಮುದ್ರಗುಪ್ತನದ್ದು. ಈಗ ಅಶೋಕನ ಹೆಸರಿನಲ್ಲಿ ಸಿಕ್ಕಿರುವ ಶಾಸನಗಳೆಲ್ಲ ಕ್ರಿಸ್ತಪೂರ್ವ 3ನೇ ಶತಮಾನದ್ದು. ಇದನ್ನು ನಂಬುವುದು ಬಿಡುವುದು ಆಮೇಲಿನ ಮಾತು. ಆದರೆ ಆ ಕಾಲದಲ್ಲಿ ಸಮುದ್ರಗುಪ್ತನನ್ನು ಹೊರತುಪಡಿಸಿದರೆ ಅಶೋಕನೆಂಬ ಹೆಸರಿನ ಮತ್ತೊಬ್ಬ ರಾಜ ಭಾರತದಲ್ಲೇ ಇರಲಿಲ್ಲವೆಂಬುದು ಐತಿಹಾಸಿಕ ಸತ್ಯ. ಒಂದೇ ಹೆಸರಿನವರು ಎನ್ನುವ ಒಂದೇ ಕಾರಣಕ್ಕೆ ಯಾರು ಯಾರನ್ನೋ ಎಲ್ಲೆಲ್ಲಿಗೋ ತಂದು ಏನೇನೋ ಬಿಡಿಸಲಾಗದ ಗೋಜಲು ಗೋಜಲಾಗಿಸಿದ ಕೀರ್ತಿಯೆಲ್ಲ Max Muller, V. A. Smith, James ಪ್ರಿನ್ಸೆಪ್ಸ್ನಂತಹ British ಇತಿಹಾಸಕಾರರಿಗೆ ಸಲ್ಲಬೇಕು. ಹತ್ತಾರು ಸಾವಿರ ವರ್ಷಗಳ ಹಿಂದೆ ಯುರೋಪಿಯನ್ನರು ಹುಟ್ಟುವ ಮೊದಲೇ, ಅಮೆರಿಕನ್ನರು ಕಣ್ಣು ಬಿಡುವ ಮೊದಲೇ, ಪ್ರಪಂಚದ ಹೆಚ್ಚಿನ ಕಡೆ ಬಟ್ಟೆ ಹಾಕದೆ ತಿರುಗುತ್ತಿದ್ದ ಕಾಲದಲ್ಲಿ ನಮ್ಮ ಕಣ್ಣು ಕೋರೈಸುವ ಅದ್ಭುತ ವೈದಿಕ ನಾಗರಿಕತೆಯೊಂದು ಭಾರತದಲ್ಲಿ ಉಚ್ಛ್ರಾಯ ಸ್ಥಿತಿಯಲ್ಲಿ ನಾವಿಂದು ನೆನೆಸಿಕೊಂಡು ತಲೆ ಎತ್ತಿ ನಿಲ್ಲುವಂತೆ ಮಾಡಿ ಅವಿಚ್ಛಿನ್ನವಾಗಿ ಅಖಂಡವಾಗಿ ವಿಕಸನಗೊಂಡಿತ್ತು. ಅಂತಹ ವೇದಕಾಲವನ್ನು ಎಳೆದು 3000 ವರ್ಷಗಳ ಅರ್ವಾಚೀನಕ್ಕೆ ತಂದು ನಿಲ್ಲಿಸಿದ್ದಲ್ಲದೆ 5000 ವರ್ಷಗಳ ಹಿಂದೆ ನಡೆದ ಮಹಾಭಾರತ ಯುದ್ಧದ ಕಾಲವನ್ನು 3000 ವರ್ಷಗಳೀಚೆಗೆ ತಂದು ಕ್ರಿಸ್ತಪೂರ್ವ 1800ರಲ್ಲಿ ಬದುಕಿದ್ದ ಬುದ್ಧನನ್ನ ಕ್ರಿಸ್ತಪೂರ್ವ 5ನೇ ಶತಮಾನದಲ್ಲಿ ಮತ್ತೊಮ್ಮೆ ಹುಟ್ಟಿಸಿ ಕ್ರಿಸ್ತಪೂರ್ವ 1500ರಲ್ಲೇ ಸತ್ತು ಸ್ವರ್ಗ ಸೇರಿದ್ದ ಚಂದ್ರಗುಪ್ತ ಮೌರ್ಯನನ್ನ ಅಲೆಕ್ಸಾಂಡರ್ನ ಸಮಕಾಲೀನನ್ನಾಗಿಸಿದ ತಥಾಕಥಿತ ಇಂದಿನ ಇತಿಹಾಸಕಾರರು ಮತ್ತು ಇಂದಿನ ಪ್ರಗತಿಪರರಿಗೆ ನಾವು ಶಹಬಾಸ್ ಅನ್ಲೇಬೇಕು. ಜಗತ್ತಿನ ಯಾವ ದೇಶದ ಯಾವ ಮೂಲೆಗಾದರೂ ಹೋಗಿ ಹೇಳಿ, ನಿಮ್ಮ ಇತಿಹಾಸ ನಾವಂದುಕೊಂಡಿರುವುದಕ್ಕಿಂತ ಹಳೆಯದು, ನಿಮ್ಮ ಹಿರಿಯರು ಪ್ರಪಂಚ ಕಾಣದ ವೈಭವದ ಶ್ರೇಷ್ಠ ನಾಗರಿಕತೆಯೊಂದನ್ನು ನಡೆಸಿದ್ರು ಅಂತ ಅವರು ಎಷ್ಟು ಖುಷಿಯಿಂದ ಕುಣಿದಾಡ್ತಾರೆ. ಅದೇ ಮಾತನ್ನು ನಮ್ಮವರಿಗೆ ಹೇಳಿದರೆ ನಮಗಿನ್ನೂ ನಮ್ಮ ಪೂರ್ವಜರು ಎಲ್ಲಿಂದಲೋ ಬಂದು ದಾಳಿ ಮಾಡಿದವರು, ನಮ್ಮದು ದಟ್ಟ ದರಿದ್ರ ಅನಾಗರಿಕ ದೇಶ, ನಾವು ಸಂಸ್ಕೃತಿ ಕಲಿತದ್ದೇ ಬ್ರಿಟಿಷರಿಂದ ಅಂತೇವೆ, ಆರ್ಯ ದ್ರಾವಿಡ ಎನ್ನುವ ಕಚ್ಚಾಟದಲ್ಲೇ ಸಾಯ್ತೇವೆ. ಸ್ನೇಹಿತರೆ, ನಾವು ಅರ್ಥ ಮಾಡ್ಕೋಬೇಕಾಗಿರೋದಿಷ್ಟೇ, ನಮ್ಮ ನಮ್ಮ ಮನೆಯನ್ನು ನಾವೇ ಆಳಬೇಕು, ನಮ್ಮ ಚರಿತ್ರೆಯನ್ನು ನಮ್ಮವರೇ ಬರಿಬೇಕು. ನಾನು ಈ ವಿಡಿಯೋ ಮಾಡಿದ ಉದ್ದೇಶ ಇಷ್ಟೇ, ನಾವು ನಮ್ಮ ನೈಜ ಇತಿಹಾಸವನ್ನು ತಿಳಿಯುವ ಅಗತ್ಯ ಬಹಳಷ್ಟಿದೆ. ಇನ್ನಾದರೂ ಬ್ರಿಟಿಷರು ನಮಗೆ ಬರೆದು ಬಿಟ್ಟುಕೊಟ್ಟಿರುವ ಚರಿತ್ರೆಗೆ ನೇಣು ಹಾಕಿಕೊಳ್ಳದೆ ನಮ್ಮ ಚರಿತ್ರೆಯ ಕೂಲಂಕುಷ ಅಧ್ಯಯನ ಆಗಬೇಕಾಗಿದೆ. ಪಠ್ಯಗಳಲ್ಲಿ ನಮ್ಮ ದೇಶದ ಭವ್ಯ ಇತಿಹಾಸದ ನೈಜತೆ ಪರಿಚಯವಾಗಬೇಕಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರೋಚಕ ಚರಿತ್ರೆಯೊಂದಿಗೆ ನಿಮ್ಮ ಮುಂದಿರ್ತೇನೆ. ಧನ್ಯವಾದಗಳು.